ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಪ್ರಸಿದ್ಧ ಪಂಪಾ ಸರೋವರದಲ್ಲಿ ಹನುಮ ಮಾಲೆ ಧರಿಸಿದರು. ಇಂದು ಬೆಳಗಿನ ಜಾವ ಆನೆಗುಂದಿಯ ಪಂಪಾ ಸರೋವರದಲ್ಲಿ ಗಂಗಾವತಿಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಪವಿತ್ರ ಹನುಮ ಮಾಲೆ ಧರಿಸಿದರು. ತದನಂತರ ಪಂಪ ಸರೋವರದಿಂದ ಆಂಜನಾದ್ರಿ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ತೆರಳಿ ಶ್ರೀ ಆಂಜನೇಯನಿಗೆ ಪೂಜೆ ಸಲ್ಲಿಸಿ ನೂರಾರು ಭಕ್ತಾದಿಗಳೊಂದಿಗೆ ಕೆಲಕಾಲ ಸಮಯ ಕಳೆದರು. ಇದೇ ಸಂದರ್ಭದಲ್ಲಿ ಪಕ್ಷದ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ದಮ್ಮೂರ್ ಶೇಖರ್, ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಬಾದ್ವಾಡ್ಗಿ, ಪಂಪಣ್ಣ ನಾಯಕ, ಯುವ ಮುಖಂಡರಾದ ಯಮನೂರು ಚೌಡ್ಕಿ, ನಾಗರಾಜ್ ಚಳಗೇರಿ, ವೀರೇಶ್ ಬಲ್ಕುಂದಿ, ಆನಂದಗೌಡ, ಬಸವರಾಜ್, ಹನುಮಂತ್ ನಾಯಕ್ ಹಾಗೂ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್, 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 ಪವನ ಪುತ್ರ ಹನುಮಾನ್ ಕಿ ಜೈ.
ಆಂಜನೇಯ ಬಲ ಭೀಮ ಭಕ್ತವರ ಅತುಲಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಜೈ. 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 ನೀ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್, ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್, ಪವನ ಪುತ್ರ ಹನುಮಾನ್ ಕಿ ಜೈ.
ಆಂಜನೇಯ ಬಲ ಭೀಮ ಭಕ್ತವರ ಅತುಲಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಜೈ. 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 ನೀ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್, ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್, ಪವನ ಪುತ್ರ ಹನುಮಾನ್ ಕಿ ಜೈ.
ಜೈ ಹನುಮಾನ್, ಜೈ ಪವಮಾನ್.
ಬುದ್ಧಿರ್ಬಲ ಧೈರ್ಯಗಳ ಕರುಣಿಸೋ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ನಿರ್ಭಯತ್ವ ಆರೋಗ್ಯ ಕರುಣಿಸೋ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ವಾಕ್ಪಟುತ್ವ ಹರಿಸ್ಮರಣೆ ಕರುಣಿಸೋ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ಬುದ್ಧಿರ್ಬಲ ಧೈರ್ಯಗಳ ನಿರ್ಭಯತ್ವ ಆರೋಗ್ಯ ವಾಕ್ಪಟುತ್ವ ಹರಿಸ್ಮರಣೆ ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ.
ಕರುಣಿಸೋ, ಕರುಣಿಸೋ, ಕರುಣಿಸೋ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಪವನಪುತ್ರ ಹನುಮಾನ್ ಕಿ ಜೈ.
ಜೈ ಆಂಜನೇಯ ಬಲ ಭೀಮ ಭಕ್ತವರ ತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಜೈ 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 ನೀ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಪವನಪುತ್ರ ಹನುಮಾನ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಮ ಸ್ಮರಣೆ ಕೊಡು,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ರಾಮ ಸೇವೆಯ ಕೊಡು,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ರಾಮಾಯಣದ ಕಥೆಯೊಳು ಬಂದು ಕೂಡು.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ರಾಮ ಸ್ಮರಣೆ ಕೊಡು,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ರಾಮ ಸೇವೆಯ ಕೊಡು,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ರಾಮಾಯಣದ ಕಥೆಯೊಳು ಬಂದು ಕೂಡು.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ದಾಸ ಕೇಶವನುತ ಮಾರುತಿ ಹನುಮ,
ಹನುಮಂತ ಗುಣವಂತ ಮಾರುತಿರಾಯ ಬಲವಂತ.
ದಾಸ ಕೇಶವನುತ ಮಾರುತಿ ಹನುಮ, ದಾಸಾಗ್ರೇಸರ ಜೈ ಬಲ ಭೀಮ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಪವನಪುತ್ರ ಹನುಮಾನ್ ಕಿ ಜೈ.
ಆಂಜನೇಯ ಬಲ ಭೀಮ ಭಕ್ತವರ ಅತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಜೈ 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 ನೀ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ಆಂಜನೇಯ ಬಲ ಭೀಮ ಭಕ್ತವರ ಅತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಜೈ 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 ನೀ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. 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 ಪವನಪುತ್ರ ಹನುಮಾನ್ ಕಿ ಜೈ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗ.
ಇವಾಗ ಏನು ಸಂಕಲ್ಪ ಮಾಡ್ಕೊಂಡು ಹನುಮ ಮಾಲೆ ದರ್ಶನ?
ಸೊ ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಕಳೆದ ವರ್ಷ ಇದೇ ಹನುಮಮಾಲೆ ಜಯಂತಿಗೆ ನಾನು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ಹನುಮಮಾಲೆ ಧರಿಸೋದ್ರ ಮೂಲಕ ಈ ಒಂದು ಭಾಗದ ಒಂದು ಅಭಿವೃದ್ಧಿಗೆ ಸಂಕಲ್ಪವನ್ನು ತೊಟ್ಟು ಗಂಗಾವತಿ ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧೆ ಮಾಡಬೇಕಂತೇಳಿ ನಾನು ನಿಂತಿದ್ದನ್ನು ಇಡೀ ರಾಜ್ಯ ರಾಜ್ಯದ ಜನರಿಗೆ ತಾವೆಲ್ಲ ಕೂಡ ತಿಳಿಸಿರುವಂಥ ಒಂದು ವಿಚಾರ. ಇವತ್ತು
ಇರೋರು ಮರ್ಜಾಗತ್ ಲೋಗೋ.
ಹೆಚ್ಚು ಕಡಿಮೆ ಅಂದರೆ ಒಂದು ವರ್ಷ ಪೂರ್ತಿ ಆಯಿತು ಇವತ್ತಿಗೆ. ಸೊ ಭಾಳ ನನಗೆ ಆ ಭಗವಂತನ ಒಂದು ಕೃಪೆ. ಅವತ್ತು ನಾನು ಬಂದಾಗ ಇಲ್ಲಿ ಹನುಮಂತನ ಮಾಲೆ ಧರಿಸಿದಾಗ ಆ ಸ್ವಾಮಿ ಒಂದು ಪಾದವನ್ನು ಮುಟ್ಟಿ ಹೃದಯದಿಂದ ಅವರಲ್ಲಿ ಬೇಡ್ಕೊಂಡಿದ್ದಿಷ್ಟೇ ನಾನು. ಸೊ ಈ ಒಂದು ಗಂಗಾವತಿ ಕ್ಷೇತ್ರದಲ್ಲಿ ಒಬ್ಬ ಶಾಸಕನಾಗೋದ್ರ ಮೂಲಕ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪಕ್ಷವನ್ನು ಬಲಪಡಿಸುವಂಥ ಒಂದು ಕೆಲಸ, ಅದರ ಮೂಲಕ ರಾಜ್ಯದಲ್ಲಿ ಮುಂದೊಂದು ದಿನ ಅಧಿಕಾರವನ್ನು ತಗೊಂಡು ನನ್ನ ಕನಸಿನ ಕರ್ನಾಟಕವನ್ನು ನಿರ್ಮಾಣ ಮಾಡೋದಕ್ಕೆ ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಮೊದಲನೇ ನನ್ನ ಬೇಡಿಕೆ ಮತ್ತು ಪಕ್ಷ ಸ್ಥಾಪನೆ ಒಬ್ಬ ಶಾಸಕನಾಗಿ ಆಗಿರುವಂಥದ್ದೆಲ್ಲವೂ ಕೂಡ ಆಗಿದೆ. ಇವತ್ತು ಬರುವಂಥ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಮತ್ತು ಜನರ ಸೇವೆ ಮಾಡೋದಕ್ಕೆ ಒಂದು ಉತ್ತಮವಾದ ಒಂದು ನಾಡನ್ನು ಕಟ್ಟೋದಕ್ಕೆ ಆ ಭಗವಂತ ನನಗೆ ಆಶೀರ್ವಾದ ಮಾಡಬೇಕು.
ಸಂಜೆ ಸ್ವಲ್ಪ ರೈಟ್ ರೈಟ್. ಹ್ಞೂ.
ಜೊತೆಗೆ ಇಡೀ ಒಂದು ಕಿಷ್ಕಿಂಧ ಕ್ಷೇತ್ರವನ್ನು ವಿಶ್ವನೇ ನೋಡುವಂಥ ಒಂದು ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂಥ ಒಂದು ಶಕ್ತಿಯನ್ನು ಹನುಮಂತ ನನಗೆ ಅನುಗ್ರಹ ನೀಡಬೇಕಂತೇಳಿ ಇವತ್ತು ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ.
ಈಗ ಲೋಕಸಭಾ ಚುನಾವಣೆ ಕೂಡ ಹತ್ತಿರ ಬರ್ತಾರಂತದ್ದು, ಈ ವರ್ಷದ ಏನು ವಿಶೇಷ?
ಖಂಡಿತವಾಗ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರುವಂಥ ಈ ಜನವರಿ ಹನ್ನೊಂದನೇ ತಾರೀಕು ಕೊಪ್ಪಳದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಸಭೆಯನ್ನು ಸುಮಾರು ಒಂದು ಆರು ಜಿಲ್ಲೆಗಳ ಕಾರ್ಯಕರ್ತರನ್ನು ಒಳಗೊಂಡು ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದಾದಮೇಲೆ ನಾನು ನಿರಂತರವಾಗಿ ಪಾರ್ಲಿಮೆಂಟ್ ಚುನಾವಣೆಗೆ ಸಂಬಂಧಪಟ್ಟು ಪ್ರಚಾರ ಮಾಡಿ ವಿಶೇಷವಾಗಿ ಒಂದು ನಾಲ್ಕರಿಂದ ಆರು ಕ್ಷೇತ್ರಗಳಲ್ಲಿ ನಾನೇನು ಅಭ್ಯರ್ಥಿಗಳನ್ನ ಮಾಡೋದ್ರ ಮೂಲಕ ಒಂದು ಪಕ್ಷದ ಪರವಾಗಿ ಅಭ್ಯರ್ಥಿಗಳು ಗೆಲ್ಲೋದಕ್ಕೆ ರಾತ್ರಿ ಹಗಲು ಒಂದು ಕೆಲಸ ಮಾಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ.
ಯಾರ ಜೊತೆನೂ ಇದು ಇಲ್ಲ ಸರ್, ಯಾರ ಜೊತೆನೂ ಇದಾಗಲ್ಲ, ಯಾವ ಪಕ್ಷದ ಜೊತೆ.
ಆ ಒಂದು ತಮಗೆಲ್ಲ ಗೊತ್ತು, ಕಳೆದ ಒಂದು ಚುನಾವಣೆಯಲ್ಲಿ ಕೂಡ ಬೇರೆ ಯಾವುದೇ ಪಾರ್ಟಿಗಳು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಾನು ಯಾರ ಜೊತೆಯಲ್ಲೂ ಕೂಡ ನಾನು ಹೊಂದಾಣಿಕೆಯನ್ನು ಮಾಡಿಕೊಂಡಿಲ್ಲ. ಸೊ ಹಾಗಾಗಿ ಇವತ್ತು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ತನ್ನ ಸ್ವಂತ ಬಲದ ಮೇಲೇ ಒಂದು ತನ್ನ ಇತಿಮಿತಿಗಳಲ್ಲೇ ಇವತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾನು ಕಂಟೆಸ್ಟ್ ಮಾಡ್ತೇನೆ.
ಸರ್, ಈಗೇನೋ ಪ್ರಯತ್ನಗಳು ನಡೀತಾ ಇದಾವೆ ಸರ್ ಬಿ ಜೆ ಪಿಯಿಂದ ನಿಮ್ಮ ಕಡೆ ಸಂಪರ್ಕಕ್ಕೆ ಬರಲಿಕ್ಕೆ?
ನೋಡಿ, ನಾನು ಅದನ್ನು ಪ್ರತಿ ಸಲ ಕೂಡ ನಾನು ಸ್ಪಷ್ಟ ಮಾಡ್ತಾನೇ ಇದ್ದೀನಿ. ಯಾವತ್ತಿಗೂ ಕೂಡ ಆ ಒಂದು ಪ್ರಶ್ನೆ ಉದ್ಭವನೆ ಆಗಿಲ್ಲ ಸರ್ ನನಗೆ. ಅಂದರೆ ಯಾರ ಕಡೆಯಿಂದ ಕೂಡ ಪ್ರಯತ್ನಗಳು ಅವ್ರು ಏನೇ ಮಾಡಿದರೂ ಕೂಡ ನಾನು ನನ್ನ ನಿರ್ಧಾರ ಏನಿದೆ ತುಂಬ ದೃಢವಾಗಿರುವಂಥದ್ದು.
ಸರ್, ಅವ್ರು ಪ್ರಯತ್ನ ಮಾಡ್ತಾ ಇರೋದು ನಿಜಾನಾ ಸರ್ ಹಾಗಾದ್ರೆ ನಿಮ್ಗೆ?
ಸೊ ಹಾಗಂತಲ್ಲ, ಇವಾಗ ನೀವೇ ಹೇಳ್ತಾ ಇದ್ದೀರ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀರ ಅಂತೇಳಿ. ಸೊ ಹಾಗಾಗಿ ಏನೇ ಇದ್ರೂ ಕೂಡ ನಾನು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ತನ್ನ ಸ್ವಂತ ಬಲದ ಮೇಲೇ ಪಕ್ಷ ಕಟ್ಟುವಂಥ ಒಂದು ಇದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆಗಲೇ ಯಾವೊಂದು ಪಕ್ಷದ ಜೊತೆಯಲ್ಲೂ ಕೂಡ ನಾನು ಜಾಯ್ನ್ ಆಗುವಂಥ ಒಂದು ಪ್ರಶ್ನೆ ಬರುತ್ತೆ.
ಕೇಂದ್ರದ ತಮ್ಮ ಕುಟುಂಬದವರು ಅಥವಾ ತಾವೇನಾದರೂ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಸ್ಪರ್ಧೆ ಮಾಡುವಂಥದ್ದು ವಿಚಾರ ಏನಾದರೂ ಇದೆ
ಯಾರು ನಮ್ಮ ಶ್ರೀಮತಿಯವರೆಲ್ಲ ಸ್ಪರ್ಧೆ ಮಾಡಿ ಲೋಕಸಭೆ.
ಇಲ್ಲ, ಲೋಕಸಭಾ ಚುನಾವಣೆಯಲ್ಲಿ ನಾನಾಗಲಿ ನಮ್ಮ ಕುಟುಂಬದವರಾಗಲಿ ಯಾರೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ.
ಲೋಕಸಭೆಯಲ್ಲಿ?
ಹೊಸ ಅಭ್ಯರ್ಥಿಗಳೇ ಈಗಾಗಲೇ ರೆಡಿಯಾಗಿದ್ದಾರೆ. ಅದನ್ನು ನಾನು ಜನವರಿ ಹನ್ನೊಂದನೇ ತಾರೀಕು ಕೊಪ್ಪಳ ಒಂದು ಸಭೆಯಲ್ಲಿ ಅವತ್ತು ಘೋಷಣೆ ಮಾಡೋದಾಗ್ತದೆ.